ಇಲ್ಲಿವರೆಗೆ ಕಟ್ ಮಾಡ್ತಿದ್ದೀನಿ. ಕಟ್ ಮಾಡಿ ಸ್ನೇಹಿತರೆ ನಮಸ್ಕಾರ, pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ ಸ್ನೇಹಿತರೆ ಮೊನ್ನೆ ನಾನು ಜಿಂಕ್ ಬೋರಾನು ಎಲ್ಲ ಹಾಕೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇನಪ್ಪ ಅಂದರೆ ಮೊನ್ನೆ ಕರೆಂಟ್ ಇರಲಿಲ್ಲ, ಹಾಗಾಗಿ ನೀರು ನಾವು ಬಾವಿಯಿಂದ ಸೇದಿ ಡ್ರಮ್ ಫುಲ್ ಮಾಡಿದ್ವಿ. ಡ್ರಮ್ ಫುಲ್ ಮಾಡಿ ಜಿಂಕ್ ಬೋರಾನು ಕರಗಿಸಿ ಹಾಕಿದ್ವಿ. ಆದರೆ ಅದು ಸ್ವಲ್ಪ ಕೆಲಸ ಜಾಸ್ತಿ ಆಯಿತು, ಒಂದು ಏಳೆಂಟು ಡ್ರಮ್ ಆ ರೀತಿ ಮಾಡಿದ್ವಿ. ಸ್ವಲ್ಪ ದೂರದ ಜಾಗಕ್ಕೆ ಬಾವಿ ನೀರು ತಗೊಂಡೋಗೋದು ಸ್ವಲ್ಪ ದೂರ ಆಗ್ತಿತ್ತು. ಅದಕ್ಕೋಸ್ಕರ ನಾವು ಮೊನ್ನೆ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಮೋಟ್ರ್ ಸರಿ ಇರಲಿಲ್ಲ. ಮೋಟ್ರ್ ಸರಿ ಆದಮೇಲೆ ಮತ್ತೆ ನಾವು ಜಿಂಕ್ ಬೋರಾನ್ ಹಾಕೋಣ ಅಂತ ಇಟ್ಕೊಂಡಿದ್ವಿ. ಈಗ ಆಲ್ರೆಡಿ ಮೋಟ್ರ್ ಸರಿಯಾಗಿದೆ. ಇವತ್ತು ಆ ಕೆಲಸನ ಸ್ವಲ್ಪ ಮುಂದುವರಿಸ್ತಾ ಇದ್ದೀವಿ. ಆಲ್ರೆಡಿ ನೋಡಿ ಜಿಂಕ್ ಬೋರಾನ್ ಎಲ್ಲ ಲಿಕ್ವಿಡ್ ಮಾಡಿ ಇಟ್ಟಿದ್ದಾರೆ. ಇದನ್ನು ಡ್ರಿಂಚಿಂಗ್ ಮಾಡ್ತಾ ಹೋಗಬೇಕಷ್ಟೇ. ಇದ್ರ ಬಗ್ಗೆ ನಾನು ವಿಡಿಯೋನ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಕ್ಲೀನಾಗಿ ತಿಳಿಸಿದ್ದೀನಿ. ಮೊನ್ನೆ ನೋಡಿ ಇಲ್ಲಿವರೆಗೆ ಹಾಕಿದ್ವಿ. ಇವತ್ತು ಈ ಪಟದಿಂದ ಈ ಕಡೆಯಿಂದ ಹಾಕಬೇಕು. ಸಾಧಾರಣ ಒಂದು ಮುಕ್ಕಾಲು ಭಾಗ ಮುಗ್ದಿದೆ. ಒಂದೊಂದು ಎರಡು ಡ್ರಮ್ ಹಾಕಿದರೆ ಇಲ್ಲಿದು ಕೆಲಸ ಮುಗಿಯುತ್ತೆ. ಸ್ನೇಹಿತರೆ ನೋಡಿ, ಕಳೆ ಹೊಡೆದು ಸುಮಾರು ಒಂದೂವರೆ ಎರಡು ತಿಂಗಳಾಗಿದೆ. ಮತ್ತೆ ಆಲ್ರೆಡಿ ಎಲ್ಲ ಚಿಗುರುತ್ತಾ ಇದೆ. ಸ್ವಲ್ಪ ತಂಪಿದೆ ಈ ಸಲ, ಹಾಗಾಗಿ ಚಿಗುರುತ್ತಿದೆ. ಇನ್ನೊಂದು ನಾಲ್ಕು ದಿವಸ ಒಳ್ಳೆ ಚಳಿ ಬಿದ್ದರೆ ಸ್ವಲ್ಪ ಡ್ರೈ ಆಗುತ್ತೆ ನೆಲ. ಬೇಸಾಯ ಮಾಡೋ ಟೈಮಿಗೆ ಇನ್ನೊಂದು ಸಲ ವೀಡ್ ಕಟ್ಟರಲ್ಲಿ ಕಳೆಯನ್ನು ಹೊಡಿಬೇಕಾಗತ್ತೆ. ಏನು ಮಾಡಲಿಕ್ಕಲ್ಲ, ವರ್ಷಕ್ಕೊಂದು ಎರಡು ಮೂರು ಸಲ ಕಳೆ ತೆಗಿತಾ ಇರಬೇಕಾಗತ್ತೆ. ಸ್ನೇಹಿತರೆ, ಈಗ ಇನ್ನೊಂದು ಮೋಟ್ರ್ ಹೀಟರಲ್ಲಿ ಬಂದಿದ್ದೀವಿ. ಅಲ್ಲಿ ಏನಪ್ಪ ಅಂದರೆ ಮೊನ್ನೆ ಮೋಟ್ರ್ ಸ್ವಿಚ್ ಹಾಕಿದರೆ ನೀರು ಬರ್ತಾ ಇರಲಿಲ್ಲ, ಮೋಟ್ರು ಯಾಕೋ ರನ್ ಆಗ್ತಾ ಇರಲಿಲ್ಲ. ಅದಕ್ಕೆ ನೋಡೋಣ ಅಂತ ಬಂದಿದ್ದೀವಿ. ಸ್ನೇಹಿತರೆ ನೋಡಿ, ನಾವಿಲ್ಲಿ ಮೋಟ್ರನ್ನ ಒಂದು ಕಲ್ ಮೇಲೆ ಇಟ್ಟಿದ್ವಿ. ಕ್ಲೀನಾಗಿ ಕಲ್ ಮೇಲೆ ಇಟ್ಟು ಕ್ಲೀನಾಗಿ ಮುಚ್ಚಿಟ್ಟಿದ್ವಿ. ಕ್ಲೀನಾಗಿ ರನ್ನಿಂಗಲ್ಲಿತ್ತು. ನೆಕ್ಸ್ಟು ಮಳೆ ಸ್ಟಾರ್ಟ್ ಆಗೋವರೆಗೂ ನಾವು ನೀರು ಹೊಡೆದಿದ್ದೀವಿ, ಕ್ಲೀನಾಗಿ ರನ್ ಆಗ್ತಿತ್ತು. ಇವತ್ತೊಂದು ಸ್ವಿಚ್ ಹಾಕಿದರೆ ರನ್ ಆಗ್ತಾ ಇಲ್ಲ. ನೋಡಿದರೆ ಫ್ಯಾನ್ ತಿರುಗ್ತಾ ಇರಲಿಲ್ಲ. ನೋಡಿದ್ರೆ ಮೋಟ್ರ್ ಫುಲ್ಲು ಬೇರಿಂಗ್ ಎಲ್ಲ ಸ್ಟ್ರಕ್ ಆಗಿತ್ತು. ಫ್ಯಾನೆಲ್ಲ ಬಿಚ್ಚಿ ಕಟಿಂಗ್ ಪ್ಲೇಯರಲ್ಲಿ ಹಾಗೆ ತಿರ್ಸಿ ಸ್ವಲ್ಪ ಫ್ರೀ ಮಾಡಿದ್ದು. ಈಗ ಸ್ವಿಚ್ ಹಾಕಿದ್ದು, ಆದರೆ ಈಗ ಆನ್ ಆಗ್ತಾ ಇದೆ. ಏನಪ್ಪ ಅಂದರೆ ನೀರು ಎತ್ತುತ್ತಾ ಇಲ್ಲ. ನೀರು ಎತ್ತಲಿಕ್ಕೆ ಏನಪ್ಪ ಪ್ರಾಬ್ಲಮ್ ಆಗಿದೆ ಅಂದರೆ ಇನ್ನೂ ಒಂದು ಸಮಸ್ಯೆ ಆಗಿದೆ ನೋಡಿ ಇಲ್ಲಿ. ನೋಡಿ, ಇದು ಇರುವೆನ ಮೋಸ್ಟ್ಲಿ ಇಲಿನೇ ಗೊತ್ತಿಲ್ಲ, ಎಲ್ಲ ಹೊಟ್ಟೆ ಮಾಡಿಬಿಟ್ಟಿದೆ. ಹೋಸ್ ಪೈಪನ್ನ ಹೊಟ್ಟೆ ಮಾಡಿದೆ. ಇದು ಮೋಸ್ಟ್ಲಿ ಇರುವೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೆಲದ ಮೇಲೆ ಇತ್ತಲ್ಲ, ಈ ಪ್ಲಾಸ್ಟಿಕ್ನೆಲ್ಲ ಸ್ವಲ್ಪ ಪುಡಿ ಮಾಡುತ್ತೆ ಕೆಲವೊಂದು ಜಾತಿಯ ಇರುವೆಗಳು. ಮೋಸ್ಟ್ಲಿ ಇರುವೆನೇ ಹೊಟ್ಟೆ ಮಾಡಿರೋದು ಅಂತ ಅನಿಸುತ್ತೆ. ಸುಮಾರು ಕಡೆ ಈ ರೀತಿ ಪ್ರಾಬ್ಲಮ್ ಮಾಡಿದೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಈ ಹೊಟ್ಟೆ ಆಗಿದ್ದಷ್ಟು ಜಾಗನ ಇಲ್ಲಿಂದ ಇಲ್ಲಿವರೆಗೆ ಕಟ್ ಮಾಡ್ತಿದ್ದೀನಿ. ಕಟ್ ಮಾಡಿ ನಮಗೆ ಸ್ವಲ್ಪ ಫುಟ್ಬಾಲ್ ಉದ್ದನೇ ಇದೆ, ಹಾಗಾಗಿ ಭಾರಿ ಏನು ಗಿಡ್ಡ ಆಗೋದಿಲ್ಲ. ಇಲ್ಲಿ ಕಟ್ ಮಾಡಿ ಮತ್ತೆ ಜಾಯಿಂಟ್ರ್ ಹಾಕಿ ಜೋಡಿಸ್ತಾ ಇದ್ದೀನಿ, ಕನೆಕ್ಟರ್ ಹಾಕಿ.
ನಮ್ಮದು ಸ್ವಲ್ಪ ಡ್ರಿಪ್ ಮಾಡಿದ್ವಿ, ಅದಕ್ಕೆಲ್ಲ ನೀರು ಕೊಡೋಣ ಅಂತ ಮೋಟ್ರ್ ಆನ್ ಮಾಡಿದ್ವಿ ಇವತ್ತು. ಮತ್ತಿನ್ನೆಲ್ಲಾರು ಡ್ಯಾಮೇಜ್ ಆಗಿದೆಯಾ ನೋಡೋಣ ಅಂತ ನಾವು ಪೈಪ್ ಫುಲ್ಲು ಬಾವಿಯಿಂದ ತೆಗೆದು ಹೊರಗಡೆನೇ ಇಟ್ಬಿಟ್ಟಿದ್ದೀನಿ, ಮತ್ತೆಲ್ಲೂ ಡ್ಯಾಮೇಜ್ ಆಗಿಲ್ಲ. ಈಗ ನಾವು ಕನೆಕ್ಟರ್ ಹಾಕಿ ಜಾಯಿಂಟ್ ಮಾಡಿದರೆ ಅದು ಪರ್ಫೆಕ್ಟೇ ಆಗುತ್ತೆ ಅದು. ಆದರೆ ಮೋಟ್ರ್ ಬಿಡ್ಲಿಕ್ಕೆ ಒಂಚೂರು ವ್ಯವಸ್ಥೆ ಕ್ಲೀನಾಗಿ ಮಾಡಬೇಕು ಈ ಸಲ. ನೋಡಿ, ಇದು ಕನೆಕ್ಟ್ರ್ ತಂದಿದ್ದೀನಿ. ಇದರಲ್ಲಿ ಪಿ ಯು ಸಿ ಕನೆಕ್ಟ್ರ್ ಬರುತ್ತೆ. ನಾನೀಗ ಮೆಟಲಿನ ತಂದಿದ್ದೀನಿ, ಸ್ವಲ್ಪ ಗಟ್ಟಿ ಇರುತ್ತೆ, ನೆಕ್ಸ್ಟ್ ತೆಗ್ದಾಕ್ಲಿಕ್ಕೂ ಆಗುತ್ತೆ. ನೋಡಿ, ಇದು ಎರಡು ಕ್ಲ್ಯಾಂಪ್ ಇದು, ಮತ್ತು ಇದು ಸೆಲಕ್ ಗಮ್ ಇದು. ಇದಿಷ್ಟು ಸಾಕು ನಮಗೆ ಜಾಯಿಂಟ್ ಮಾಡಲಿಕ್ಕೆ. ಬನ್ನಿ ಹಾಗಾದ್ರೆ ಜಾಯಿಂಟ್ ಮಾಡೋಣ. ಜಾಯಿಂಟ್ ಮಾಡೋಕ್ಕೆ ಕಷ್ಟ ಇದೆ, ಸ್ವಲ್ಪ ಹೀಟ್ ಮಾಡಿ ಜಾಯಿಂಟ್ ಮಾಡಬೇಕು. ನೋಡೋಣ ಏನಾಗುತ್ತೆ ಅಂತ. ನಿಮಗೆ ಇದ್ರ ಬಗ್ಗೆ ಮುಂದಿನ ಅಪ್ಡೇಟು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಬಾಯ್ ಸ್ನೇಹಿತರೆ.